ಹೇಳಿ ಫೋನ್ ಮಾಡಿದೆ ನಿಮ್ಗೆ ಬೆಳಗ್ಗೆ ಏನ್ ಮಾಡ್ಲಿ ಅಂದ್ರೆ ಮಗಳು ಮಾತಾಡ್ಸಿ ಅಂತ ನಾನು ಹೇಳಿದೆ ನಾನು ದುಡ್ಡು ಕೇಳಕ್ ಫೋನ್ ಮಾಡಿದ್ನ ಏನ್ ಮಾಡಕ್ ಫೋನ್ ಮಾಡಿದೆ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಿಮಿಷ ನನಗಿರೋ ತರ ನಿಮಗೆ ಕಲ್ಪನೆ ಇಲ್ಲ ಅಂತ ಅವತ್ತೇ ಹೇಳಿದೀನಿ ಈಗ ಕೇಳಿಸ್ಕೊಡಿ ಪಾಯಿಂಟ್ ನಂಬರ್ ಒನ್ ಜೊತೆ ಇರೋದು ಅಂತಾಗಿ ನಾನು ಕೈ ಹೇಳಿದ್ರೆ ಜೊತೆ ಜೊತೆಲೆ ಇದ್ರಿ ಆಯ್ತಾ ಆಮೇಲೆ ಮನೆ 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 ಆಯ್ತು ಮನೆಗೂ ಬಂದಾಯ್ತು ಅವನ್ ಹತ್ತ ಅನ್ಬಿಟ್ಟು ಹೊರಟ್ರಿ ನೀವು ಡಿಸ್ಟೆನ್ಸ್ ನೀವೆಲ್ಲ ಮಾತಾಡ್ತೀನಿ ಕೂಲಿ ತರ ಸಾಯ್ತಾ ಇದ್ದ ಅಲ್ವೇ ಅಲ್ವಾ ಸೊ ಒಂದ್ ನಂಗೆ ಗೊತ್ತಿತ್ತು ಇಷ್ಟರಲ್ಲೇ ಮಗಳ್ ಹುಷಾರ್ ಇಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಬೇಕು ಅಂತ ಕ್ರಿಯೇಟ್ ಮಾಡಿ ನೀವು ತುಂಬಾ ಕಿಲಾಡಿ ಅನ್ಕೊಂಡಿದೀರಿ ನೋಡಿ ನೋಡಿ ದರ್ಶನ್ ಎಪಿಸೋಡ್ಸ್ ಅದು ಇದು ಎಲ್ಲ ನೋಡಿ ತರ ಇರ್ಬೇಕಿತ್ತು ನಾನು ಹಂಗಿಲ್ವೇ ನಾವು ದುಡ್ಡಿಲ್ಲ ದುಡ್ಡಿದ್ರು ಹಂಗೆಲ್ಲ ಮಾಡಲ್ಲ ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ ಸರಿಯಾಗಿ ಹೇಳ್ತೀನಿ ತಾಳ್ಮೆ ಬೇಕಿಂತ ಟೈಮ್ ಅಂತ ನಿಮ್ಗೆ ಫೋನ್ ಮಾಡೋದು ನನಗೆ ಗೊತ್ತಿಲ್ಲ ಗೊತ್ತಾಗ ಏನೇನಿದೆ ಅಂತ ಎಲ್ಲಾ ರೆಕಾರ್ಡ್ ಆಗ್ತದೆ ಇಟ್ಕೊಳಿ ಎಲ್ಲ ಇಟ್ಕೊಳಿ ನೀವು ಇದುವರೆಗೂ ಮಾಡಿರೋದು ನನ್ಗೆ ಎಷ್ಟು ಲಾಸ್ ಅಂತ ನಿಮ್ಗೆ ಕಲ್ಪನೆಯೂ ಇಲ್ಲ ಆಯ್ತಾ ಅಡುಗೆ ಮಾಡ್ಕೊಡೋದು ಇದು ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡ್ಬೇಕು ಬಹಳಷ್ಟು ಜನಕ್ಕೆ ಜೊತೆ ನನ್ಗೆ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರಿ ಎಲ್ಲಾ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಿಮಗೆ ನಾನು ಏನ್ ದರಿದ್ರಕ್ಕೆ ದರಿದಕ್ಕೆ ಹೋಗ್ತಾನೆ ಇಲ್ಲ ಅದು ಗೊತ್ತು ಆದ್ರೂ ನಾನು ಕಂಟ್ರೋಲ್ ತಗೋಬೇಕು ನಾನು ಕಂಟ್ರೋಲ್ ಆಗಲ್ಲ ಇದ್ರೆ ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ ಅದೊಂದೇ ಟಾರ್ಗೆಟ್ ಇಟ್ಕೊಂಡಿರೋದು ನಾನು ಹ್ಮ್ ಹೇಳಿ ಮಾತಾಡಿ ಮುಂದೇನು ನೆಕ್ಸ್ಟ್ ಏನ್ ಮಾಡ್ಬೇಕಂತ ಹೇಗಿದಿರಿ ಅಭಿಪ್ರಾಯಗಳು ಬದಲಾಗೋದು ಇದು ಅದನ್ನ ಊಟಕ್ಕೂ ಗತಿ ಇಲ್ಲ ಏನೇನೋ ಮಾಡ್ಕೊಂಡು ಕೂತಿದ್ದೀನಿ ನನ್ ಕೆಲಸ ಮುಗಿಸಿ ಕೊಡೋರ್ ಕೊಟ್ಬಿಟ್ಟು ನಿಮ್ಗೊಂದಷ್ಟು ಒಂದಷ್ಟು ಉಳಿಸ್ಬಿಟ್ಟು ನಿಮಗೆ ಮಗಳಿಗೆ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ ಇದು ಗೊತ್ತಿದ್ರೆ ನೀವೆಲ್ಲ ಟೆಕ್ನಿಕ್ ಬಳಸಲ್ಲ ಗೊತ್ತಿದ್ರು ನನ್ನ ಕಂಟ್ರೋಲ್ ತಗೊಂಡು ನಿಮ್ದು ಏನೋ ತರಲಿದೆ ನಡೀತಿದೆ ಅಡಿಗೆ ಮಾಡ್ಕೊತೀವಿ ಎಷ್ಟು ವರ್ಷಗಳಾಗೋಯ್ತು ಒಂದೇ ಅವಾಗ ಮತ್ತೆ ಮನೆ ಅಲ್ಲಿ ರೆಡಿ ಮಾಡಿ ಐಟಮ್ಸ್ ಎಲ್ಲ ಒಂದ್ ಕಡೆ ಸೇಫ್ ಮಾಡಿಟ್ಟಿದೀನಿ ಆಯ್ತಾ ಈಗ ನಾನು ಬಿಸ್ನೆಸ್ ಮಾಡಿ ಯಾರೇ ಕೊಡ್ಬೇಕು ನೋಡ್ಬೇಕು ನಾನು ನೀಚೆ ಹಾಕ್ತೀನಿ ನಾನ್ ನೀಚೆ ಅಲ್ಲ ಅಂದ್ರಿ ಬಂದೆ ಹುಷಾರಿಲ್ಲ ನಿನ್ ಹೋಗಿ ನೀನ್ ಸುಗಾರ್ಕೊಂಬ ಅಂದ್ರೆ ಬಂದೆ ಬಂದ್ಮೇಲೆ ಕೊಡೋದು ಈಗ ನಾನು ಕೇಳಿಸ್ಕೊಬೇಕು ಒಂದೇ ಒಂದ್ ಪಾಯಿಂಟ್ ನೀವು ಬಂದ್ರಿ ನಿಮ್ದು ಪಾಯಿಂಟ್ಸ್ ಎಲ್ಲ ನೀವು ಕ್ಲಿಯರ್ ಆಗಿ ಹೇಳ್ತಿದ್ರಿ ನಾನು ನಿಮ್ಗೆ ನಾಳೆ ಒಂದ್ ಮೆಸೇಜ್ ಕಳಿಸ್ತೀನಿ ನೋಡಿ

ರೂಮ್ ಗಳು ಮಾಡ್ಕೊಂಡು ಹೋಟೆಲ್ ರೂಮ್ ಅಲ್ಲಿ ಯಾವ ಹುಡುಗಿಗೆ ಯಾವ ಸುತ್ತ ಮಾಡ್ಬೇಕು ಯಾವ ಹುಡುಗನ್ ಕರ್ಸ್ಕೋಬೇಕು ಯಾರ ಜೊತೆ ಏನ್ ಮಾಡ್ಕೋಬೇಕು ಅಂತ ನನ್ಗೆ ಪ್ಲಾನ್ಗಳು ಓಕೆ ಇಲ್ಲ ಇಲ್ಲ ತಪ್ಪು ಮತ್ತೆ ತಪ್ಪು ನಾನು ಆತರ ಹೇಳ್ತಿಲ್ಲ ನಾನು ಹೇಳ್ತಿರೋದೇ ಬೇರೆ ನಿಮ್ಗೆ ಅದು ನಾಳೆ ಮೆಸೇಜ್ ಆಗಲ್ಲ ಅಂದ್ರೆ ಇನ್ನೇನು ಅರ್ಥ ಅದ್ ನಾನು ನಾಳೆ ಮೆಸೇಜ್ ಅಲ್ಲಿ ಕಳಿಸ್ತೀನಿ ನನ್ ಬಿ ಪ್ರೈಸ್ ಮಾಡಿಸ್ಕೊಡಿ ನಂಗೆ ತುಂಬಾ ಸುಸ್ತಲ್ಲಿ ಇದ್ದೀನಿ ಹಾ ಬದುಕೋ ಆಗದೆ ಸಹಾಯಕ ಆಗದೆ ಹಿಂಗಿದೀನಿ ಈ ತರ ಇದ್ದೀನಿ ಆಯ್ತಾ ಹ್ಮ್ ಹೇಳಿದೀನಿ ಈ ಟೈಮಲ್ಲಿ ಬಿಸ್ನೆಸ್ ಆಗೋವರೆಗೂ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿದ್ವಿ ಒಂದೊಂದು ರೂಪಾಯಿ ಸಾಯ್ತಾ ಇದೀವಿ ಹೇಗಿದೆ ನನ್ನ ಪರಿಸ್ಥಿತಿ ಮತ್ತೆ ಮೂರ್ ಕೆಸ್ಕೊಂಡ್ರೆ ಕೆಲಸ ಮಾಡಕ್ಕಾಗಲ್ಲ ಆಯ್ತು ಏನೋ ಮಾಡಿ ಮಾತಾಡಿದ್ವಿ ಅದಕ್ಕೆ ಹೊರಗೆ ಬಂದಿದ್ದು ನಾನು ತೊಂದರೆ ಕೊಡಬಾರ್ದು ಜನ ಬಂದಿದ್ದು